ಏನೋ ಬೆಳಿ, ಅಣ್ಣ ತಂಗಿಯರ ಸವಾರಿ ಎತ್ತ ಕಡೆ ಹೊರಟಿದೆ.
ಯಪ್ಪ, ಸತ್ತು ಜೀವಕ್ಕ ಜೀವ ತುಂಬವ್ರು ನೀವು. ಆ ಜೀವ ಸಂತೋಷವಾಗಿರಬೇಕಾದ್ರ ಕುತ್ತಿಗೆ ಈಚ್ಕೋ ಕೆಟ್ಟ ಕಠೋರ ಮನಸ್ಸು ಮಾಡಿರಲ್ಲ, ಇದು ನಿಮಗರ ಚಂದ ಕಾಣುತ್ರ?
ತಪ್ಪು ತಿಳಿದುಕೊಂಡಿದ್ದೀರಿ ಬೆಳ್ಳಿ ನೀವು ನನ್ನನ್ನು. ನೀನು ಈ ಶಾರದಾ ವಿಚಾರದ ಬಗ್ಗೆ ಮಾತನಾಡ್ತಿರುವೆ ಅಲ್ವೇ?
ಹೌದಪ್ಪ.
ನೋಡು ಬೆಳ್ಳಿ, ನಾನು ಚೆನ್ನಾಗಿ ವಿಚಾರ ಮಾಡಿಯೇ ಈ ನಿರ್ಧಾರಕ್ಕೆ ಬಂದಿದ್ದೇನಪ್ಪ. ಶಾರದಾ, ನಿನ್ನ ಮೇಲೆ ಆಕಾಶ್ ತನ್ನ ಪ್ರಾಣವನ್ನೇ ಇಟ್ಟುಕೊಂಡಿದ್ದಾನೆ. ಅದು ಅಲ್ಲದೆ ಅವತ್ತಿನ ಸನ್ನಿವೇಶವನ್ನು ನನ್ನ ಕಣ್ಣಾರೆ ಕಂಡು ನಿಮ್ಮಿಬ್ಬರ ನಡುವೆ ನಡೆದ ಸಂಭಾಷಣೆಯನ್ನು ಸಹಿತ ಮರಿಯಲ್ಲಿ ನಿಂತು ಕೇಳಿಸಿಕೊಂಡೆ. ಇಷ್ಟರ ಮೇಲೆಯೂ ನಾನು ನಿನ್ನನ್ನು ಮದುವೆಯಾಗುವುದು ಸರಿಯಲ್ಲವೆಂದು ಹೀಗೆ ಮಾಡಿದೆ.
ಚೆನ್ನಾಗಿದೆ ವಿಶಾಲ್ ನಿಮ್ಮ ಮಾತು. ಅಲ್ಲ, ನಿಷ್ಕಲ್ಮಶ ಮನಸ್ಸಿನಿಂದ ಪ್ರೀತಿ ಮಾಡಿದ ನೀವೆಲ್ಲಿ ತನ್ನ ಸ್ವಾರ್ಥಕ್ಕಾಗಿ ತನ್ನ ಸಂಚಿಕೆಗೆ ಬೀಳಿಸಿಕೊಂಡು ತನ್ನ ಸಮಯ ಸಾಧಕವನ್ನು ಸಾಧಿಸಿದ ಆ ಸ್ವಾರ್ಥಿ ಆಕಾಶಲ್ಲಿ ನೋಡಿ, ನನಗೆ ಮನ್ಸೊಬ್ರಿಗೆ ಕೊಟ್ಟು ದೇಹ ಇನ್ನೊಬ್ರಿಗೆ ಕೊಡೋಕೆ ಮನ್ಸೊಪ್ತಾ ಇಲ್ಲ.
ಶಾರದಾ, ಪ್ರೀತಿ ಕೊರುವುದು ಹೊರತು ತೆಗೆದುಕೊಳ್ಳುವುದಲ್ಲ. ಪ್ರೇಮದ ಸಾರ್ಥಕತೆ ಮಿಲನದಲ್ಲಿ ಅಷ್ಟೇ ಅಲ್ಲ, ಪ್ರೇಮದ ಮದುವೆ ಪ್ರೇಮದ ಪರಮೋಚ್ಚ ಗುರಿಯೂ ಅಲ್ಲ. ನೋಡು, ಆಕಾಶ್ ನಿನ್ನನ್ನು ಸತಿಯಾಗಿ ಪಡೆಯಬೇಕೆಂದು ಭಾವಾವೇಶದಿಂದ ಹೀಗೆ ಮಾಡಿದ್ದಾನೆ ಹೊರತು ನಿನ್ನನ್ನು ಕೆಡಿಸಿ ಕೈ ಬಿಡುವಷ್ಟು ಕಟುಕನಲ್ಲ ನನ್ನ ತಮ್ಮ.
ಯಪ್ಪ, ಈ ಮಾತನ್ನ ಆಕಾಶಪ್ಪನವ್ರು ಅವತ್ತ ಹೇಳಬಹುದಾಗಿತ್ತಲ್ಲ. ಅವರ ವರ್ತನೆಯಿಂದ ಈ ತಾಯಿಗೆ ಅದೆಷ್ಟು ನೋವಾಗಿದೆ ಅಂತ ಅವ್ರಿಗೆ ಗೊತ್ತು. ಸುಮ್ಮ ನಿಮ್ಮ ಮಾತು ಮೀರಬಾರ್ದಂತೇಳಿ ಒಂದೇ ಒಂದು ಕಾರಣಕ್ಕ ಈ ಮದ್ವಿಗೆ ಒಪ್ಕೊಂಡಾಳ್ರಿ ಈ ಅಮ್ಮ, ಈ ಮದ್ವಿಗೆ ಒಪ್ಕೊಂಡಾಳ.
ನಿಜ ಬೆಳ್ಳಿ, ನನ್ನ ಮೇಲಿನ ಅಭಿಮಾನದಿಂದ ಈ ಮದುವೆಗೆ ಒಪ್ಪಿಕೊಂಡಿದ್ದಕ್ಕೆ ಶಾರದಾಳಿಗೆ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನಪ್ಪ. ಮುಂದೆ ಇವಳು ಆಕಾಶನ ಕೈ ಹಿಡಿದು ನಮ್ಮ ಮನೆ ಬೆಳಗುವ ನಂದ ದೀಪವಾದರೆ ಅಷ್ಟೇ ಸಾಕುಪ್ಪ ನನಗೆ.
ನಿಮ್ಮ ತ್ಯಾಗದ ಹಿರಿಯ ಗುಣದ ಮುಂದೆ ನಾನು ತುಂಬ ಸಣ್ಣವಳಾಗಿ ಬಿಟ್ಟೆ, ತುಂಬ ಮೌನನೂ ಆಗಿಬಿಟ್ಟೆ. ಪರವಾಗಿಲ್ಲ, ಅಂದು ನಡೆದ ಘಟನೆಯಲ್ಲಿ ನನ್ನ ತಪ್ಪಿಲ್ಲ ಅಂತ ನಿಮಗೆ ಚೆನ್ನಾಗಿ ಗೊತ್ತಾಯ್ತಲ್ಲ, ಅಷ್ಟೇ ಸಾಕು.
ಅಂತೂ ಒಬ್ಬರಿಗೋಸ್ಕರ ಒಬ್ಬರು ತ್ಯಾಗ ಮಾಡಿ ಆಕಾಶಪ್ಪನವ್ರ ಬಾಳ್ನ್ಯಾಗ ತ್ಯಾಗದ ತೊಟ್ಟಿಲು ಕಟ್ತಾ ಇದ್ದೀರಪ್ಪ ನೀವು, ತ್ಯಾಗದ ತೊಟ್ಟಿಲು ಕಟ್ತಾ ಇದ್ದೀರಿ.
ಹೌದಣ್ಣ, ಅವರು ನಿಸ್ವಾರ್ಥದ ತ್ಯಾಗದ ತೊಟ್ಟಿಲಿಗೆ ಅವರು ಅವರ ಪ್ರೀತಿನ ಕಟ್ತಾ ಇದ್ದಾರೆ. ಅದೇ ಆಕಾಶ್ ಆ ತೊಟ್ಟಿಲಿಗೆ ಅವರ ಪ್ರೀತಿಯ ತ್ಯಾಗವನ್ನು ಕಟ್ಟಿ ಅಭಿಮಾನವನ್ನು ಅದಕ್ಕೆ ದಾರಿ ಎಳಿತಿದ್ದಾರೆ.
ಶಾರದಾ, ಆ ಆತ್ಮವಿಶ್ವಾಸ ನನ್ನಲ್ಲಿದೆ. ನೀನು ಆಕಾಶವನ್ನು ಅನುಸರಿಸಿಕೊಂಡು ಹೋಗಿ ಬಾಳೆಂಬ ರಥದ ಎರಡು ಚಕ್ರಕ್ಕೆ ಚಕ್ರವಾಗಿ ನೀವು ಜೀವನ ಸಾಗಿಸಬೇಕೆನ್ನುವುದೇ ನನ್ನ ಆಸೆ.
ಯಪ್ಪ, ನಿಮ್ಮ ಆಶೀರ್ವಾದ ಒಂದಿದ್ರ ಸಾಕು, ಈ ಅಮ್ಮನಿಗ ಬೇಕಾದಂತ ಕಷ್ಟಗಳು ಬರಲಿ, ಎದುರಿಸುವ ಶಕ್ತಿ ಈ ಶಾರದಮ್ಮನಿಗೈತಪ್ಪ, ಈ ಶಾರದಮ್ಮನಿಗೈತಿ.
ಬೆಳಿ ಬೆಳಿ ಆಶೀರ್ವಾದ ಮಾಡಿದರೆ ಜೀವನ ಸಾಗುವುದಿಲ್ಲ. ನೋಡು, ಜೀವನ ಬದುಕಿನ ಒಂದು ಜೀವನವನ್ನು ಕಟ್ಟಬೇಕಾದರೆ ಬಹಳ ಕಷ್ಟ ಇದೆ. ಅದಕ್ಕಾಗಿ ಇವರಿಬ್ಬರು ಸತಿಪತಿಗಳಾಗಿ ನಮ್ಮ ಮನೆ ಬೆಳಬೇಕೆಂದು ಅಷ್ಟೇ ಕೇಳಿಕೊಳ್ಳುತ್ತೇನೆ ನಾನು.
ವಿಶಾಲ,
ಏನು ಮಾಡ್ತಾ ಇದ್ದೆ ಅಮ್ಮ ನೀನು? ತಪ್ಪು ಹಾಗೆ ಮಾಡಬಾರ್ದು.
ನೋಡಿ, ನಿಮ್ಮ ಈ ವಿಶಾಲ ಹೃದಯದೆದುರು ನನಗೆ ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ. ನಿಮ್ಮ ಈ ವಿಶಾಲ ಹೃದಯಕ್ಕೆ ನನ್ನ ಕೋಟಿ ಕೋಟಿ ನಮನಗಳು.
ನೋಡು ಶಾರದಾ, ದುಃಖಿಸಬೇಡ, ಸಮಾಧಾನದಿಂದ ಇರು. ನಿನ್ನ ಮದುವೆಯನ್ನು ಇದೇ ತಿಂಗಳು 20ನೇ ತಾರೀಕಿಗೆ ಮಾಡಬೇಕೆಂದು ತೀರ್ಮಾನಿಸಿದ್ದೇವೆ. ನಿನಗೆ ಬೇಕಾದ ಆಕಾಶನನ್ನು ಕರೆದುಕೊಂಡು ಹೋಗಿ ನಿನಗೆ ಬೇಕಾದ ಒಡವೆ ವಸ್ತ್ರಗಳನ್ನು ತೆಗೆದುಕೊಳ್ಳಮ್ಮ. ಮುಂದಿನ ತಯಾರಿಯನ್ನು ನಾವು ಮಾಡುತ್ತೇವೆ.
ಬಾರಮ್ಮ ಬಾ, ನಿನ್ನ ಜೀವನ ಇಷ್ಟೇ ಎಂದು ತಿಳಿದು ಸಂತೃಪ್ತಳಾಗಬೇಡ. ಬಾರಮ್ಮ, ಹೋಗೋಣ ಬಾ.
ಬಾಳಿನ ಬೀದಿ ಏರುಪೇರು.